ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ನಮ್ಮ ವಿಷಯವಾದ ಸಮಾಜ ವಿಜ್ಞಾನ ಅಥವಾ ಸಮಾಜ ಪಾಠಗಳು ಪತ್ರಿಕೆ 2ರಲ್ಲಿ ವಿವರಣಾತ್ಮಕ ಉತ್ತರಕ್ಕೆ ನಾವು 30 ಪ್ರಶ್ನೆಗಳಿಗೆ ಯಾವ ರೀತಿ, ಯಾವ ಪ್ರಶ್ನೆಗೆ ಎಷ್ಟು ನಿಮಿಷಗಳ ಅವಕಾಶವನ್ನು ನಾವು ಕೊಡಬೇಕಂಥೇಳಿ ಈ ವಿಡಿಯೋದೊಳಗೆ ತಿಳಿದುಕೊಳ್ಳೋಣ. ನೋಡ್ರಿ, ಗರಿಷ್ಠ ಅಂಕಗಳು ಎಷ್ಟು? 150 ಅಂಕಗಳು. ಗರಿಷ್ಠ ಅವಧಿ ಬರೆಯಲು ಕೊಡುವಂಥ ಸಮಯವೆಷ್ಟು? ನಮಗೆ 3 ಗಂಟೆಗಳ ಅವಕಾಶ ಇರುತ್ತೆ. ನೋಡ್ರಿ, ಇಲ್ಲಿ 150 ಅಂಕಗಳಲ್ಲಿ 50 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು ಇರ್ತವೆ. ಅದಕ್ಕೆ ನಮಗೆ 1 ಗಂಟೆಗಳ ಕಾಲಾವಕಾಶವನ್ನು ಕೊಡ್ತಾರೆ. ನೆಕ್ಸ್ಟ್ 100 ಪ್ರಶ್ನೆಗಳು, 100 ಅಂಕಗಳಿಗೆ 30 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ 3 ಅಂಕದ ಪ್ರಶ್ನೆಗಳು 20 ಇದ್ದರೆ 4 ಅಂಕದ ಪ್ರಶ್ನೆಗಳು 10 ಇರ್ತವು. ಒಂದು ಪ್ರಶ್ನೆಗೆ ಎಷ್ಟು ನಿಮಿಷಗಳ ಕಾಲಾವಕಾಶವನ್ನು ನಾವು ಕೊಡಬೇಕನ್ನೋದನ್ನು ಈ ವಿಡಿಯೋದೊಳಗೆ ನೋಡೋಣ. ನೋಡ್ರಿ, ನೆಕ್ಸ್ಟ್ ಸಮಾಜ ವಿಜ್ಞಾನ ಪತ್ರಿಕೆ 2, ನಮ್ಮ ವಿಷಯವಾದ ಸಮಾಜ ವಿಜ್ಞಾನ 100 ಅಂಕಗಳ ವಿವರಣಾತ್ಮಕ ಉತ್ತರಗಳಿಗೆ ನೀವು ನೀಡಬೇಕಾದ ಸಮಯ ಎಷ್ಟು? ಅಂದರೆ ಒಂದು ನಿಮಗೆ ಟೈಮ್ ಗೊತ್ತಿತ್ತಂದ್ರೆ ಒಂದು ಪ್ರಶ್ನೆಗೆ ನಾವು ಎಷ್ಟು ನಿಮಿಷಗಳ ಅವಕಾಶವನ್ನು ಕೊಡಬೇಕು ಅಂದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡ್ಬೇಕಂದ್ರೆ ಇಷ್ಟು ನಿಮಿಷಕ್ಕೆ ಇಷ್ಟು ಒಂದು ಪ್ರಶ್ನೆಯನ್ನು ನಾವು ಬರಿಬೇಕಂತ ನಾವು ತಲೆಯಾಗ ಇಟ್ಕೋಬೇಕು. ಅಂದ್ರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡೋಕೆ ಈಸಿ ಆಗ್ತದೆ. ಮತ್ತು ಒಂದು ಪ್ರಶ್ನೆ ಬಿಟ್ಟು ಬರಬಾರ್ದು. ನಿಮಗೆ ಆನ್ಸರ್ ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ಇತ್ತಂದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಬರೆದು ಬರ್ಬೇಕು ನೀವು. ಒಟ್ಟು ಯಾವ ಒಂದು ಪ್ರಶ್ನೆನೂ ಬಿಟ್ಟು ಬರೋಕೆ ಹೋಗ್ಬೇಡ್ರಿ. 30 ಪ್ರಶ್ನೆಗೂ 30ಕ್ಕೂ ಉತ್ತರ ಮಾಡೋಕೆ ಪ್ರಯತ್ನ ಪಡ್ರಿ. ಅಂದ್ರೆ ಒಂದು ಸ್ವಲ್ಪ ಮನ್ಯಾಗ ನೀವು ಒಂದು 30 ಪ್ರಶ್ನೆಗಳು ಯಾವ್ದಾರ ಒಂದು ಹಳೆ ಪ್ರಶ್ನೆ ಪತ್ರಿಕೆನ ತೊಗೊಂಡು ಟೈಮ್ ಹಚ್ಚಿ 2 ಗಂಟೆ ಒಳಗೆ ನೀವು ಬರ್ಯಾಕ ಪ್ರಯತ್ನ ಪಡ್ರಿ. ಅಂದ್ರೆ ಒಂದು ಸಲ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಎಕ್ಸಾಮ್ ಒಳಗೆ ಬರಿಬೋದು. ಒಮ್ಮಲ್ಗೆ ಹೋಗಿ ಅಲ್ಲೇ ಬರಿತೀನಂದ್ರೆ ಆಗೋದಿಲ್ಲ. ಅಂದ್ರೆ ಒಂದೆರಡು ಮೂರು ಪ್ರಶ್ನೆ ಬಿಟ್ಟು ಬರ್ಬೋದು, ಟೈಮ್ ಸಾಲಂಗಿಲ್ಲ. ಅದಕ್ಕೆ ಏನು ಮಾಡಿರಿ, ಮನ್ಯಾಗ ಒಂದು ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡು 2 ಗಂಟೆ ಟೈಮ್ ಹಚ್ಚಿ ಏನು ಮಾಡಿರಿ ನೀವು ಒಂದು ಸಲ ಬರೆದು ತೆಗೀರಿ. ಅಂದ್ರೆ ಗೊತ್ತಾಗ್ತದೆ ನಾ ಎಷ್ಟು ಪ್ರಶ್ನೆಗಳಿಗೆ ನಾವು ಉತ್ತರಿಸ್ತೀನಿ ಅಂಥೇಳಿ. 2 ಗಂಟೆಗಳಲ್ಲಿ ನಾನು 20 ಪ್ರಶ್ನೆಗೆ ಉತ್ತರ ಮಾಡ್ತೀನೋ ಏನು 25 ಪ್ರಶ್ನೆಗೆ ಉತ್ತರ ಮಾಡ್ತೀನೋ ಅಂಥೇಳಿ ನಿಮಗೊಂದು ಸಲ ಕ್ಲಿಯರಿಟಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾವು ಓದಿದ್ದೆಷ್ಟು, ಇಷ್ಟು ಪ್ರಶ್ನೆಗಳಿಗೆ ನನಗೆ ಉತ್ತರ ಗೊತ್ತಾಯ್ತು, ಇನ್ನು ಇಷ್ಟು ಬರಲ್ಲಪ್ಪ ಅಂದ್ರೆ ಆ ಟಾಪಿಕನ್ನು ನೀವೇನು ಮಾಡಿರಿ, ಕವರ್ ಮಾಡೋಕೆ ಪ್ರಯತ್ನ ಪಡ್ರಿ. ಅದ್ರ ಮೇಲೆ ನೋಟ್ಸ್ ಮಾಡಿರಿ, ಒಂದು ಸಲ ಬರೆದು ತೆಗೀರಿ, ಅಂದ್ರೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಈಗ ನೋಡಿರಿ, ಎಷ್ಟು ಸಮಯ ಕೊಡ್ಬೇಕಂಥೇಳಿ ನೋಡೋಣ. ನಮ್ಗೆ ಎಷ್ಟಪ್ಪ ಅಂದ್ರೆ ಒಟ್ಟು 30 ಪ್ರಶ್ನೆಗಳಿರ್ತಾವೆ. ಅದರಲ್ಲಿ 3 ಅಂಕದ ಪ್ರಶ್ನೆಗಳು 20 ಇರ್ತವೆ, 4 ಅಂಕದ ಪ್ರಶ್ನೆಗಳು 10 ಇರ್ತವೆ. ಇದು ಗೊತ್ತಿರ್ಬೇಕು ನಮಗೆ. 2 ಗಂಟೆಗಳಲ್ಲಿ ನಾವು 30 ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು. ಇಲ್ಲಿ ನೋಡ್ರಿ, 2 ಗಂಟೆಗಳಂದ್ರೆ ಎಷ್ಟಾಗುತ್ತಪ್ಪ ಅಂದ್ರೆ 120 ನಿಮಿಷಗಳಾಗ್ತದೆ. 120 ನಿಮಿಷಗಳಲ್ಲಿ ನಾವು 30 ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು.
ನಾವು ಅತಿ ಹೆಚ್ಚು ಓದಿದ್ದೇವಪ್ಪ ಅಂದ್ರೆ ಅದ್ರ ಬಗ್ಗೆ ಜಲ್ದಿ ಜಲ್ದಿ ನಮ್ಗೆ ಉತ್ತರ ತಲ್ಯಾಗ ಬತ್ತಪ್ಪ ಅಂದ್ರೆ ನಾವು ಜಲ್ದಿ ಜಲ್ದಿ ಬರೆದು 30 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ಬೋದು. ಅದಕ್ಕೆ ಏನು ಮಾಡ್ಬೇಕು, ನಾವು ಸಮಾಜ ವಿಜ್ಞಾನವನ್ನು ಅತಿ ಹೆಚ್ಚಾಗಿ ಓದಬೇಕು. ನಾನು ಸಮಾಜ ವಿಜ್ಞಾನ ಟೀಚರೇ ಆಗ್ಬೇಕಂತ ಮಾಡೀನಪ್ಪ ಅಂತ ಯಾರು ತಲೆಯಾಗ ಇಟ್ಕೊಂಡಿರ್ತೀರಿ ನೋಡು, ಎಲ್ಲ ಗೌರ್ಮೆಂಟ್ ಬುಕ್ಸನ್ನು ಏನು ಮಾಡಿರಿ, 6ರಿಂದ 10ನೇ ತರಗತಿದು ಒಂದು 5, 6, 10 ಸಲ ಓದಕ್ಕೆ ಪ್ರಯತ್ನ ಪಡ್ರಿ. ಅಂದ್ರೆ ನಿಮ್ಗೆ ಜಲ್ದಿ ಉತ್ತರ ತಲ್ಯಾಗ ಬಂದುಬಿಡ್ತದೆ. ಅಂದ್ರೆ ವಿವರಣಾತ್ಮಕ ಉತ್ತರ ಬರೆಯೋದ್ರಿಂದ ಟೈಮ್ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಜಸ್ಟ್ ಪ್ರಶ್ನೆ ನೋಡಿದ ತಕ್ಷಣ ನೀವು ಉತ್ತರ ಬರ್ಯಾಕೆ ಸ್ಟಾರ್ಟ್ ಮಾಡ್ಬೇಕು. ನೋಡ್ರಿ, ಇಲ್ಲಿ 120 ನಿಮಿಷಗಳಿರ್ತವೆ ನೋಡಿರಿ. 120 ನಿಮಿಷ ಡಿವೈಡೆಡ್ ಬೈ ಎಷ್ಟು? 30 ಪ್ರಶ್ನೆಗಳು. ಇದಕ್ಕೆ ಭಾಗಾಕಾರ ಮಾಡಿದ ತಕ್ಷಣ ಉತ್ತರ ಏನು ಬರ್ತು? 4 ನಿಮಿಷ. ನೋಡ್ರಿ ಇಲ್ಲಿ, ಆದ್ದರಿಂದ ಒಂದು ಪ್ರಶ್ನೆಗೆ ನಾವು 4 ನಿಮಿಷಗಳ ಕಾಲಾವಕಾಶವನ್ನು ಕೊಡಬೇಕು. ಇದರಲ್ಲಿ ನೋಡ್ರಿ, 3 ಅಂಕದ ಪ್ರಶ್ನೆಗಳಿರ್ತವೆ ನೋಡು, ಅದರಲ್ಲಿ 3.5 ನಿಮಿಷದೊಳಗೆ, ಇಲ್ಲಾಂದ್ರೆ ನಿಮಗೆ ಆನ್ಸರ್ ಗೊತ್ತಿತ್ತಪ್ಪ ಅಂದ್ರೆ ಜಲ್ದಿನೇ ನೀವು 3 ನಿಮಿಷ ಒಳಗೂ ಜಲ್ದಿ ಜಲ್ದಿ ಆನ್ಸರನ್ನು ನೀವು ಬರಿಬಹುದು. ಆದರೆ 4 ಅಂಕದ ಪ್ರಶ್ನೆಗಳಿರ್ತವೆ ನೋಡ್ರಿ, ಅದಕ್ಕೆ ನೀವು 4 ನಿಮಿಷ ಕೊಡಲೇಬೇಕು. ಅಂದ್ರೆ ಒಂದು ಅಂಕ ಹೆಚ್ಚಿರೋದ್ರಿಂದ ನೀವು ಅಲ್ಲಿ ಉತ್ತರವನ್ನು ಇನ್ನೂ ಸ್ವಲ್ಪ ಹೆಚ್ಚು ಬರೋಕೆ ಪ್ರಯತ್ನ ಪಡಬೇಕು. ಅಂದ್ರೆ ನಿಮ್ಮ ಉತ್ತರ ಏನಾಗ್ತದೆ, ಚಂದ ಆಗ್ತದೆ. ಅಂದ್ರೆ ಪೂರ್ತಿ ನಿಮ್ಗೆ ಮಾರ್ಕ್ಸ್ ಸಿಗ್ತದೆ. 3 ಅಂಕಕ್ಕಿದ್ರೆ 3 ಅಂಕ, 4 ಅಂಕಕ್ಕಿದ್ರೆ 4 ಅಂಕ ಸಿಗಾಕ ನಿಮ್ಗೆ ಸರಳ ಆಗ್ತದೆ. ಆದ್ದರಿಂದ ನಮ್ಮ ಉತ್ತರ ಹೆಂಗಿರ್ಬೇಕು, ಕರೆಕ್ಟಾಗಿರ್ಬೇಕು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ ನಾನು, ಒಂದು ಕ್ಲಿಯಾರಿಟಿ ಸಿಕ್ತಂತ ಅನ್ಕೋತೀನಿ. ಮತ್ತು ಒಂದು ಪ್ರಶ್ನೆಗೆ 4 ನಿಮಿಷಗಳ ಅವಕಾಶವನ್ನು ನೀವು ಕೊಡಬೇಕು. ಅಂದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡೋಕೆ ನಿಮ್ಗೆ ಈಸಿ ಆಗ್ತದೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿರಿ, ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಇದನ್ನೇ ನೀವು ಕಂಟಿನ್ಯೂ ಮಾಡ್ಕೋತಾ ಹೋಗ್ರಿ. ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you, all the best.